ಎಸ್, ನೀವು ನೋಡ್ತಿರೋ ಈ ಹುಡುಗಿ ಹೆಸರು ಸ್ಫೂರ್ತಿ ಅಂತ. ಈಕೆ ಅಪ್ಪಟ ಗ್ರಾಮೀಣ ಪ್ರತಿಭೆ. ಇನ್ಸ್ಟಾ, ಫೇಸ್ಬುಕ್, ಶಾರ್ಟ್ಸ್ ಅಂತ ಈಕೆ ತನ್ನ ಪ್ರತಿಭೆಯನ್ನ ಅನಾವರಣಪಡಿಸಿಲ್ಲ. ಎಸ್ ಎಲ್ ಸಿ ಪರೀಕ್ಷೆಯಲ್ಲಿ ಕರ್ನಾಟಕಕ್ಕೆ ಟಾಪರ್ ಆಗುವ ಆತ್ಮವಿಶ್ವಾಸದಲ್ಲಿದ್ದ ನಂಜನಗೂಡಿನ ಸಿಟಿಸನ್ಸ್ ಶಾಲೆಯ ಹುಡುಗಿ ಮರುಮೌಲ್ಯಮಾಪನದ ನಂತರ ತಾನು ಅಂದುಕೊಂಡಂತೆ ಈಗ ಕರ್ನಾಟಕಕ್ಕೆ ಟಾಪರ್ ಆಗುವ ಮೂಲಕ ವಿಶಿಷ್ಟ ಸಾಧನೆ ಮಾಡಿದ್ದಾಳೆ. ಮೂರು ವಾರದ ಹಿಂದೆ ಕರ್ನಾಟಕದಲ್ಲಿ ಎಸ್ ಎಲ್ ಸಿ ಫಲಿತಾಂಶ ಪ್ರಕಟವಾದಾಗ ಇಡೀ ರಾಜ್ಯಕ್ಕೆ ಈಕೆ ಟಾಪರ್ ಆಗಬೇಕಿತ್ತು. ಎಲ್ಲ ವಿಷಯದಲ್ಲೂ ಪೂರ್ಣ ಅಂಕ ಬಂದಿದ್ದರೂ ಹಿಂದಿ ಭಾಷೆಯಲ್ಲಿ ಮಾತ್ರ ನಾಲ್ಕು ಅಂಕ ಕಡಿಮೆ ಬಂದಿದ್ದ ಪರಿಣಾಮ ಟಾಪರ್ ಆಗುವ ಕನಸು ಕೈತಪ್ಪಿತ್ತು. ಆದರೆ ಇಷ್ಟಕ್ಕೆ ತೃಪ್ತಿಯಾಗದ ಸ್ಫೂರ್ತಿ ತಾನು ಎಲ್ಲವನ್ನ ನಿಖರವಾಗಿ ಬರೆದಿದ್ದೀನಿ ಅಂತ ಶಾಲೆಯ ಮುಖ್ಯೋಪಾಧ್ಯಾಯರು ಮತ್ತು ಶಿಕ್ಷಕ ವರ್ಗ ಹಾಗೂ ಪೋಷಕರೊಂದಿಗೆ ಚರ್ಚಿಸಿ ಎಲ್ಲರ ಸಲಹೆಯಂತೆ ಕಡಿಮೆ ಅಂಕ ಬಂದಿದ್ದ ಹಿಂದಿ ಭಾಷೆಯ ಉತ್ತರ ಪತ್ರಿಕೆಯನ್ನ ಮರುಮೌಲ್ಯಮಾಪನಕ್ಕೆ ಕಳುಹಿಸಿ ಕೊನೆಗೆ ಆ ಭಾಷೆಯಲ್ಲಿ ನೂರಕ್ಕೆ ನೂರು ಅಂಕ ಪಡೆದು ಒಟ್ಟಾರೆ ಆರುನೂರ ಇಪ್ಪತ್ತೈದಕ್ಕೆ ಆರುನೂರ ಇಪ್ಪತ್ತೈದು ಅಂಕ ಪಡೆದು ತನ್ನ ಕನಸನ್ನ ನನಸು ಮಾಡಿ ಶಾಲೆ ಮತ್ತು ಇಡೀ ಊರಿಗೆ ಕೀರ್ತಿ ತಂದಿದ್ದಾಳೆ. Nanjangudu ತಾಲೂಕಿನ Tharaganahalli ಎಂಬ ಸಣ್ಣ ಹಳ್ಳಿ ಹುಡುಗಿಯ ಸಾಧನೆ ಇದೀಗ ಎಲ್ಲರ ಹುಬ್ಬೇರುವಂತೆ ಮಾಡಿದೆ. ತಾನು ವಾಸವಿರುವ ಹಂಚಿನ ಮನೆಗೆ ಒಂದೊಳ್ಳೆ ರಸ್ತೆ ಇಲ್ಲ, ಇನ್ನು ಕರೆಂಟ್ ಕಣ್ಣ ಮುಚ್ಚಾಲೆ ಆಟ ಆಡ್ತಾನೆ ಇರುತ್ತೆ. ಶಾಲೆಗೆ ಇಪ್ಪತ್ತರಿಂದ ಇಪ್ಪತ್ತೆರಡು ಕಿಲೋಮೀಟರ್ ದೂರ ಪ್ರಯಾಣಿಸಬೇಕು. ಇವೆಲ್ಲವುಗಳ ನಡುವೆ ತಾನು ಟಾಪರ್ ಆಗಬೇಕೆಂಬ ಕನಸನ್ನ ನನಸು ಮಾಡಿಕೊಳ್ಳುವ ಮೂಲಕ ಸ್ಫೂರ್ತಿ ಎಂಬ ಈ ಹುಡುಗಿ ನಮ್ಮೊಳಗಿನ ಅದೆಷ್ಟೋ ಮಕ್ಕಳಿಗೆ ನಿಜಕ್ಕೂ ಸ್ಫೂರ್ತಿಯಾಗಿದ್ದಾಳೆ. ಇನ್ನು ಮಗಳ ಸಾಧನೆಗೆ ಹೆತ್ತವರ ಮುಖದಲ್ಲಿ ಅದೇನೋ ಒಂಥರ ಮಂದಹಾಸ. ತಂದೆಯ ಹೆಸರು ಟಿ ಎಸ್ ನಾಗೇಂದ್ರ ಅಂತ. ಪಿಯುಸಿ ಓದಿದ್ದು ಭತ್ತದ ವ್ಯಾಪಾರಿಯಾಗಿದ್ದಾರೆ. ತಾಯಿ ಬಾಮಲತಾ ಅಂತ ಸೆಕೆಂಡ್ ಪಿಯುಸಿ ಮಾಡಿದ್ದಾರೆ. ತಮಗಿರುವ ಒಬ್ಬಳೆ ಮಗಳು ಇಡೀ ಕರ್ನಾಟಕಕ್ಕೆ ಟಾಪರ್ ಅನ್ನು ಖುಷಿ ಒಂದೆಡೆಯಾದ್ರೆ ಕಣ್ಣಂಚಿನಲ್ಲಿ ಸಾರ್ಥಕತೆಯ ಕಣ್ಣೀರನ್ನು ಸಹ ಕಾಣಬಹುದಾಗಿತ್ತು. Nanjangudu ಪಟ್ಟಣದ ಸಿಟಿಸನ್ ಶಾಲೆಗೆ ಇಪ್ಪತ್ತರಿಂದ ಇಪ್ಪತ್ತೆರಡು ಕಿಲೋಮೀಟರ್ ಪ್ರಯಾಣ. ಮನೆಯಲ್ಲಿ ಟಿವಿ ಇದ್ದರೂ ಅದು ಸ್ಫೂರ್ತಿ ಪಾಲಿಗೆ ನಿರ್ಬಂಧವಾಗಿತ್ತು. ಒಂದು ವೇಳೆ ಮನೆಯವರೇ ಧಾರಾವಾಹಿ, ಸಿನಿಮಾ ಅಂತ ನೋಡ್ತಾ ಇದ್ರು ಸ್ಫೂರ್ತಿ ಇದ್ಯಾವುದರ ಮೇಲೂ ನೋ ಇಂಟ್ರೆಸ್ಟ್. ಬೆಳಿಗ್ಗೆ ಸಂಜೆ ಎನ್ನದೇ ಬರೀ ಓದು ಓದು ಎಂಬ ಶಿಕ್ಷಣದ ಮೇಲಿನ ಶ್ರದ್ಧೆಯಿಂದ ಇಡೀ ರಾಜ್ಯಕ್ಕೆ ಟಾಪರ್ ಆಗಿದ್ದಾಳೆ. ಯಾವುದೇ ಟ್ಯೂಷನ್ ಹೋಗದೆ ಶಾಲಾ ಶಿಕ್ಷಕರು ಕೊಟ್ಟ ಟಿಪ್ಸ್ ಮತ್ತು ಪಾಠ ಪ್ರವಚನದ ಮೂಲಕ ಹಳ್ಳಿಗಾಡಿನ ಹುಡುಗಿ ಇಡೀ ರಾಜ್ಯದ ಗಮನ ಸೆಳೆದಿದ್ದಾಳೆ. ಇಡೀ ರಾಜ್ಯಕ್ಕೆ ಟಾಪರ್ ಆಗಿ ಈ ರೀತಿ ವಿಶಿಷ್ಟ ಸಾಧನೆ ಮಾಡಿದ ವಿದ್ಯಾರ್ಥಿನಿಗೆ ಪ್ರಶಂಸೆಯ ಸುರಿಮಳೆಯೇ ಹರಿದು ಬರ್ತಾ ಇದೆ. ಖುದ್ದು ಕ್ಷೇತ್ರ ಶಿಕ್ಷಣಾಧಿಕಾರಿ ಮಹೇಶ್ ಹಾಗೂ ಸಿಟಿಸನ್ಸ್ ಶಾಲೆಯ ಮುಖ್ಯೋಪಾಧ್ಯಾಯ ಪುಟ್ಟಸ್ವಾಮಿ ಸೇರಿದಂತೆ ಶಾಲೆಯ ಇತರೆ ಸಿಬ್ಬಂದಿ ವರ್ಗ ತೆರಗನಹಳ್ಳಿಯ ವಿದ್ಯಾರ್ಥಿನಿಯ ಮನೆಗೆ ತೆರಳಿ ಆಕೆಯನ್ನ ಗೌರವಿಸಿ ಸನ್ಮಾನಿಸಿದ್ದಾರೆ. ಮಳೆ ನಡುವೆಯೂ ವಿದ್ಯಾರ್ಥಿನಿ ಮನೆಗೆ ತೆರಳಿ ಆಕೆಗೆ ಶಾಲು, ಪೇಟ ಹಾಗೂ ಹಣ್ಣು ಹಂಪಲು ಮತ್ತು ಸಿಹಿಯನ್ನ ತಿನ್ನಿಸಿ ಸಂಭ್ರಮಿಸಿದ್ದಾರೆ. ಊರಿನ ಯಜಮಾನರುಗಳು ಮತ್ತು ಮುಖಂಡರ ಜೊತೆ ಸೇರಿ ಪೋಷಕರೊಂದಿಗೆ ಚರ್ಚಿಸಿ ಸಾಧನೆಗೈದ ವಿದ್ಯಾರ್ಥಿನಿ ಪೋಷಕರ ಪಾತ್ರವನ್ನ ಅಭಿನಂದಿಸಿದ್ದಾರೆ. ಹಲವು ಗಂಟೆಗಳ ಕಾಲ ಚರ್ಚಿಸಿ ವಿದ್ಯಾರ್ಥಿನಿಯ ಮುಂದಿನ ಭವಿಷ್ಯಕ್ಕೆ ಇದೇ ರೀತಿ ಪ್ರೋತ್ಸಾಹ ಕೊಡುವಂತೆ ಪೋಷಕರಿಗೆ ತಿಳಿ ಹೇಳಿ ಸ್ಫೂರ್ತಿಗೆ ಮುಂದಿನ ಶಿಕ್ಷಣ ಮತ್ತು ಭವಿಷ್ಯ ಇದೇ ರೀತಿ ಯಶಸ್ಸಿನಿಂದ ಕೂಡಿರಲಿ ಅಂತ ಆಲ್ the best ಹೇಳಿದ್ದಾರೆ. ಈ ವೇಳೆ ಶಿಕ್ಷಣಾಧಿಕಾರಿ ಮಹೇಶ್ ಮಾಧ್ಯಮಗಳೊಂದಿಗೆ ಮಾತನಾಡಿ, ನಿಜಕ್ಕೂ ಇದು ಖುಷಿಯ ವಿಚಾರ. Nanjangudu ತಾಲೂಕಿನ ವಿದ್ಯಾರ್ಥಿನಿ ಇಡೀ ರಾಜ್ಯಕ್ಕೆ ಟಾಪರ್ ಅನ್ನೋದು ನಮ್ಮೆಲ್ಲರ ಹೆಮ್ಮೆ. ಮರುಮೌಲ್ಯಮಾಪನದಲ್ಲಿ ಈ ಹುಡುಗಿಯ ಕನಸು ನನಸಾಗಿದೆ. ಸಾಧನೆಗೈದ ವಿದ್ಯಾರ್ಥಿನಿಯ ಮುಂದಿನ ಭವಿಷ್ಯ ಉತ್ತಮವಾಗಿರಲಿ ಅಂತ ಶುಭ ಹಾರೈಸಿದ್ರು.
ಎನ್ ಸ್ಫೂರ್ತಿ ಹುಡುಗಿ ಎಸ್ ಎಲ್ ಸಿನಲ್ಲಿ ನಾಲ್ಕು ನಂಬರ್ ಕಡಿಮೆ ಆಗಿತ್ತು ಮೈನ್ ರಿಸಲ್ಟ್ ಬಂದಾಗ. ಅದು ಅವ್ರಿಗೆ ಮನವರಿಕೆ ಆಗಿದೆ, ಔಟ್ ಆಫ್ ಔಟ್ ಬರಬೇಕಿತ್ತು ಅಂತ. ಹಾಗಾಗಿ ಶಾಲೆಯವರು, ಸಿಟಿಸನ್ ಸ್ಕೂಲ್ನವರು ಇನಿಷಿಯೇಟಿವ್ ತಗೊಂಡು ಅವ್ರದ್ದು ರಿವ್ಯಾಲ್ಯೂಯೇಷನ್ಗೆ ಹಾಕಿ ಅದನ್ನು ಕೌಂಟ್ ಮಾಡಿದಾಗ ಆರುನೂರ ಇಪ್ಪತ್ತೈದಕ್ಕೆ ಆರುನೂರ ಇಪ್ಪತ್ತೈದು ಅಂಕ ಬಂದಿದೆ. ಹಿಂದಿನಲ್ಲೂ ಕಡಿಮೆ ಆಗಿದ್ದು ನಾಲ್ಕು ನಂಬರು ಬಂದಿದೆ. ಹಾಗಾಗಿ out of out number six twenty ಫೈವ್ಗೆ six twenty five ತೊಗೊಂಡು ಸ್ಟೇಟ್ಗೆ ಫಸ್ಟ್ ಬಂದಿದ್ದಾಳೆ. ಹಾಗಾಗಿ ಅವಳಿಗೆ ನಮ್ಮ ಇಲಾಖೆ ವತಿಯಿಂದ ಒಂದು ಆನರ್ ಮಾಡಬೇಕು ಅಂತೇಳಿ ನಾವು ನಮ್ಮ ನಮ್ಮ ಸಂಘದ ಅಧ್ಯಕ್ಷರು ಮತ್ತು ನಮ್ಮ ಕಾರ್ಯದರ್ಶಿ ಹಾಗೂ ಸಿಟಿಸನ್ ಶಾಲೆಯ ಮುಖ್ಯ ಶಿಕ್ಷಕರು ಮತ್ತು ಶಿಕ್ಷಕರು ಎಲ್ಲ ಇಲ್ಲಿ ಬಂದಿದ್ದೀವಿ. ತುಂಬ ಖುಷಿಯಾಗಿದೆ. ಇಂಥ ಹಳ್ಳಿನಲ್ಲಿ ಇರ್ತಕ್ಕಂಥ ಮಕ್ಕಳು ಸಾಧನೆ ಮಾಡೋದು, ಔಟ್ ಆಫ್ ಔಟ್ ತಗೊಳ್ಳೋದು ತುಂಬ ಕಷ್ಟ. ಯಾಕೆಂದರೆ ಕ್ವಶನ್ ಪೇಪರ್ ಸೆಟ್ ಮಾಡಿದಂಥವರೇ ಬರೆದ್ರು ಸಹ ಆರುನೂರ ಇಪ್ಪತ್ತೈದಕ್ಕೆ ಆರುನೂರ ಇಪ್ಪತ್ತೈದು ಬರೋದು ಕಷ್ಟ ಇದೆ. ಹಾಗಾಗಿ ಅವಳ ಒಂದು ಎಫರ್ಟು ಮತ್ತು ಶಾಲೆಯ ಶಿಕ್ಷಕರ ಒಂದು ಸಹಕಾರ ಮತ್ತು ಪೇರೆಂಟ್ಸ್ ಒಂದು ಪ್ರೋತ್ಸಾಹ ಇದು ಕಾರಣ ಆಗಿದೆ ಅಂತ ನಾನು ಈ ಸಮಯದಲ್ಲಿ ಹೇಳಲಿಕ್ಕೆ ಇಚ್ಛಿಸ್ತೇನೆ. ನಗರ ಪ್ರದೇಶಗಳಿಗೆ ಹೋಲಿಸ್ಕೊಂಡ್ರೆ ಹಳ್ಳಿಗಳಲ್ಲಿ ಕಡಿಮೆ ಇರುತ್ತೆ. ಈಗ ಸ್ವಲ್ಪ ಮಾಹಿತಿ ಸಿಗೋದಿರ್ಬೋದು, ಉಳಿದಂತೆ ಅವರು ಓಡಾಡೋಕೆ ಓಡಾಡೋಕ್ಕೆ ಮತ್ತು ಟ್ಯೂಷನ್ ಸೇರ್ಲಿಕ್ಕಾಗ್ಬೋದು, ಮತ್ತು ಇಂಥ ಮಳೆಗಾಲದಲ್ಲಿ ಹೊರಗಡೆ ಹೋಗುವಂತೆಲ್ಲ ಸಮಸ್ಯೆ ಇರುತ್ತೆ. ಇಷ್ಟೆಲ್ಲ ಸಮಸ್ಯೆಗಳ ನಡುವೆಯೂ ಸಹ ಹುಡುಗಿ ಔಟ್ ಆಫ್ ಔಟ್ ತಗೊಂಡಿದ್ದಾಳೆ ಅಂದರೆ ಅವಳ ಪ್ರಯತ್ನವನ್ನು ನಾವು ಮೆಚ್ಚಲೇಬೇಕಾಗಿದೆ. ಹಾಗಾಗಿ ಅವಳ ಭವಿಷ್ಯ ಇನ್ನೂ ಉಜ್ವಲ ಆಗಲಿ ಅಂತೇಳಿ ನಾವು ಆಶೀರ್ವದಿಸಿ ಈ ದಿನ ನಾವು ಒಂದು ಸನ್ಮಾನವನ್ನು ಮಾಡಿದ್ದೀವಿ. ತುಂಬ ಖುಷಿ ಆಗ್ತಿದೆ.
ಸಿಟಿಸನ್ ಶಾಲೆಯ ಮುಖ್ಯೋಪಾಧ್ಯಾಯ ಪುಟ್ಟಸ್ವಾಮಿ ಮಾತನಾಡಿ, ವಿದ್ಯಾರ್ಥಿಯೊಳಗಿನ ಪ್ರತಿಭೆಯನ್ನ ನಾವು ಈ ಹಿಂದೆಯೇ ಗುರುತಿಸಿದ್ದೋ. ಪರೀಕ್ಷೆಗೂ ಮುನ್ನವೇ ನೀನು ರಾಜ್ಯಕ್ಕೆ ಟಾಪರ್ ಆಗ್ತೀಯಾ ಅಂತ ಅಂದಿದ್ದೆ. ಅದು ಇವತ್ತು ನಿಜವಾಗಿದೆ. ನಮ್ಮ ಶಾಲೆ ಮಾತ್ರವಲ್ಲದೆ ಇಡೀ ತಾಲೂಕಿಗೆ ಕೀರ್ತಿ ತಂದಿದ್ದಾಳೆ. ಈ ವಿದ್ಯಾರ್ಥಿನಿಯ ಶಿಕ್ಷಣದ ಮೇಲಿನ ಶಿಸ್ತು ಮತ್ತು ಶ್ರದ್ಧೆ ಹೀಗೆ ಮುಂದುವರಿಯಲಿ ಅಂತ ಆಶಿಸಿದರು.
ನನ್ನ ಹೆಸರು ಪುಟ್ಟಸ್ವಾಮಿ ಅಂತ, Citizens English high School high school head master. Spoorthi N Spoorthi ನಮಗೆ ನೈನ್ತಲ್ಲಿ ಅಡ್ಮಿಷನ್ ಆಗಿದ್ದು. ಅವಳು ಅಡ್ಮಿಷನ್ ಆದಾಗ ಅವಳನ್ನ ನಾವು ಪ್ರತಿಭೆನ ಗಮನಿಸಿ ನಮಗೆ ಟೆಂತಿಗೆ ಬಂದಾಗ ಅವಳಿಗೆ ತುಂಬ ಚೆನ್ನಾಗಿ ಎಫರ್ಟ್ ಆಗ್ತಿತ್ತು. ನಮ್ಮ ಮ್ಯಾನೇಜ್ಮೆಂಟ್ನವರು ತುಂಬ ಪ್ರೋತ್ಸಾಹ ಕೊಟ್ಟು ಮಾರ್ಗದರ್ಶನ ನೀಡಿದರು. ನಮಗೆ ಟೂ ಮಂತ್ಸ್ ಒಂದ್ಸಲ ಮೀಟಿಂಗ್ ಮಾಡಿ, ಆಮೇಲೆ ತಿಂಗ್ಳಿಗೊಂದ್ಸಲ ಮೀಟಿಂಗ್ ಮಾಡಿ, ಹರಿ ಸರು ಹೀಗೆ ಮಾಡಬೇಕು ಅವಳಿಗೆ, ಹೀಗೆ ತಗೊಳ್ಳಿ, ಹೀಗೆ ಸ್ಟೆಪ್ಸ್ ತಗೊಳ್ಳಿ ಅಂತ ಹೇಳಿದರು. ಅದೇ ರೀತಿ ನಮ್ಮ ಟೀಚರ್ಸ್ ಎಫರ್ಟಿಂದ ಸಂಜೆ ಏಳು ಗಂಟೆ ತನಕ ಕ್ಲಾಸ್ ಮಾಡ್ತಿದ್ವಿ ಕೆಲವೊಂದು ದಿನಗಳಲ್ಲಿ. ಮತ್ತು ಬೆಳಿಗ್ಗೆ ಎದ್ದು ಐದು ಗಂಟೆಗೆ ಕಾಲ್ ಮಾಡ್ತಿದ್ವಿ. ನಮ್ಗೆ ಏನು ಹೇಳ್ತೀವಿ ಅದಕ್ಕೆ ತುಂಬ ಚೆನ್ನಾಗಿ ಅವ್ರ ತಂದೆ ತಾಯಿ ಇರ್ಬೋದು, ಇವಳಂತೂ ತುಂಬ ಎಫರ್ಟ್ ಹಾಕಿದ್ಲು. ನಾವೇನು ಅಂದ್ಕೊಂಡಿದ್ದೋ ಅದಕ್ಕಿಂತ ಚೆನ್ನಾಗಿ ಎಫರ್ಟ್ ಹಾಕಿ ಈ ಈ ಫಲಿತಾಂಶಕ್ಕೆ ಇಷ್ಟೆಲ್ಲ ಕಾರಣಕರ್ತರು. ಮತ್ತು ಅವ್ರ ಮನೆಗೂ ನಾನು ಒಂದು ಸಲ ಬಂದಿದ್ದೆ. ಎಕ್ಸಾಮು ಶುಕ್ರವಾರ ಇತ್ತು, ಬುಧವಾರ ಬಂದಿದ್ದೆ. ಇಪ್ಪತ್ತೊಂದಕ್ಕೆ ಎಕ್ಸಾಮ್ ಸ್ಟಾರ್ಟು, ನೈನ್ಟೀನ್ತ್ ಅವ್ರ ಮನೆಗೆ ಬಂದಿದ್ದೆ. ಅವ್ರ ಮನೆಗೆ ಬಂದು ನಾನು ಒಂದೇ ಒಂದು ಮಾತು ಹೇಳಿದ್ದು, ನಮ್ಮ Nanjangudu ತಾಲೂಕಲ್ಲಿ ತುಂಬ ಜನ ಪ್ರತಿಭಾವಂತ ಪ್ರತಿಭಾ ವಿದ್ಯಾ ಪ್ರತಿಭಾವಂತ ವಿದ್ಯಾರ್ಥಿಗಳಿದ್ದಾರೆ, ಕಾರ್ಮೆಲ್ ಸ್ಕೂಲ್ ಇದೆ, ತುಂಬ ಜನ ಮಕ್ಕಳಿದ್ದಾರೆ. ಆದರೂ ಸಿಕ್ಸ್ ಟ್ವೆಂಟಿ ಫೈವ್ಗೆ ಸಿಕ್ಸ್ ಟ್ವೆಂಟಿ ಫೈವ್ ತೆಗೆಯೋದು ನೀನು ಒಬ್ಬಳೇ ತೆಗೆಯೋದು, ನೀನು ಯಾವುದೇ ರೀತಿ ಗಾಬರಿ ಮಾಡ್ಕೋಬೇಡ, ತುಂಬ ಚೆನ್ನಾಗಿ ಓದು ಅಂತ ಹೇಳ್ಬಿಟ್ಟು ಹೋದ್ವಿ. ಮತ್ತು ಪ್ರತಿ ಎಕ್ಸಾಮ್ ಮುಗಿದ ತಕ್ಷಣ ಅವಳ ಹತ್ರ ರಿವ್ಯೂ ತಗೊಳ್ತಿದ್ವಿ, ಹೇಗೆ ಮಾಡಿದೆ ಏನು ಅಂತ. ತುಂಬ ಚೆನ್ನಾಗಿ ಮಾಡಿದ್ಲೆಲ್ಲ, ಎಲ್ಲ ಔಟ್ ಆಫ್ ಔಟ್ ಬರುತ್ತೆ ಅಂತ ಹೇಳಿದ್ದು. ಮತ್ತು ಮೇಯ್ನ್ ರಿಸಲ್ಟ್ ಬಂದ ದಿನ ನಮಗೆ ನಾಲ್ಕು ಮಾರ್ಕ್ಸ್ ಹಿಂದಿಲಿ ಕಮ್ಮಿ ಆಯಿತು. ಅವಳು ಏನಕ್ಕೆ ಅಂತ ಕೇಳಿದಾಗ, ಇಲ್ಲ ಸರ್ ನೀವು ಇವತ್ತೇ ಒಂದು ಪೇಪರ್ ಕೊಡಿ ಯಾವ್ದಾದ್ರು ಹಿಂದಿ, ನಾನು ಔಟ್ ಆಫ್ ಔಟ್ ತಗೋತೀನಿ ಅಂತ ಹೇಳಿದ್ಲು. ಸೊ ನಾವು ಪೇಪರ್ ತರಿಸಿದ್ವಿ. ಫಸ್ಟು ಪೇಪರ್ ತರಿಸಿ ನೋಡಿದಾಗ ನಮ್ಮ ಗೊತ್ತಿರುವಂಥ ಮೇಯ್ನ್ ಒಳ್ಳೆ ಹಿಂದಿ ಟೀಚರ್ಸ್ಗೆಲ್ಲ ಕಳಿಸಿದ್ವಿ. ನಮ್ಮ ಶಾಲೆ ಹಿಂದಿ ಟೀಚರ್ಸ್ ಬಿಟ್ಟು ಅವರೆಲ್ಲ ಅಂದರು ಔಟ್ ಆಫ್ ಔಟ್ ಬರುತ್ತೆ, ಯಾರೋ ಮಿಸ್ ಕರೆಕ್ಷನ್ ಮಿಸ್ ಆಗಿದೆ, ರಿವ್ಯಾಲ್ಯೂಯೇಷನ್ಗೆ ಹಾಕಿ ಅಂದರು. ನಾವು ರಿವ್ಯಾಲ್ಯೂಯೇಷನ್ಗೆ ಹಾಕಿದಾಗ ಗುರುವಾರ ನಮಗೆ ಎಂಟು ಮುಕ್ಕಾಲ್ಗೆ ಅವ್ರ ತಂದೆ ಕಾಲ್ ಮಾಡಿದರು, ಸರ್ ಹಿಂಗೆ ಹಿಂಗೆ ಬಂದಿದೆ ನೋಡಿ ಸರ್ ಅಂತ. ನನಗೆ ಕಾಲ್ ಮಾತಾಡ್ತಿದ್ದಂಗೆ ನನಗೆ ಮೆಸೇಜ್ ಬಂತು, old marks seventy six, new marks eighty ಅಂತ. ನಾನು ಫಸ್ಟು ನಮ್ಮ ಅಲಿ ಸರ್ಗೆ ಫೋನ್ ಮಾಡಿದೆ. ಅವ್ರು ತುಂಬ ಖುಷಿ ಪಟ್ಟರು, ಅವ್ರ ಖುಷಿಗೆ ಪಾರವೇ ಇಲ್ಲ ಅವ್ರಿಗೆ. ಆಮೇಲೆ ಶುಕ್ರವಾರ ಅಫಿಷಿಯಲ್ ರಿಸಲ್ಟ್ ಅನೌನ್ಸ್ ಮಾಡಿದಾಗ ನಾನು ಸಾಹೇಬ್ರಿಗೆ ಫೋನ್ ಮಾಡಿ ಹೇಳಿದೆ. ಸಾಹೇಬರು ತುಂಬ ಖುಷಿ ಪಟ್ಟರು, ಬಿ ಒ ಸಾಹೇಬರು. ಆಮೇಲೆ ಶನಿವಾರ ನಮ್ಮಲ್ಲಿ ಒಂದು ಚಿಕ್ಕದಾಗಿ ಒಳಗೆ ಒಂದು ಸನ್ಮಾನ ಇಟ್ಕೊಂಡಿದ್ದೀವಿ. ತುಂಬ ಚೆನ್ನಾಗಿ ಇದಕ್ಕೆಲ್ಲ ಎಲ್ಲ ರೀತಿ ಇದೊಂದು ಟೀಮ್ ವರ್ಕು, ನಮ್ಮ ಮ್ಯಾನೇಜ್ಮೆಂಟ್ ಕಡೆಯಿಂದ ನಮ್ಮ ಟೀಚರ್ಸ್ ಕಡೆಯಿಂದ, ಅವ್ರ ಪೋಷಕರು ಮತ್ತು ಅವಳಿಂದ ಈ ಫಲಿತಾಂಶ ಬರಲಿಕ್ಕೆ ಕಾರಣ.
Tharaganahalli ಗ್ರಾಮ ಪಂಚಾಯಿತಿ ಸದಸ್ಯ ನಂಜುಂಡಸ್ವಾಮಿ ಮಾತನಾಡಿ, ನಮ್ಮೂರಿನ ಹುಡುಗಿ ಇಡೀ ರಾಜ್ಯಕ್ಕೆ ಟಾಪರ್ ಅನ್ನೋ ಸುದ್ದಿ ಇಡೀ ಊರಿಗೆ ಖುಷಿ ತಂದಿದೆ. ಅವರ ಅಪ್ಪ ಅಮ್ಮ ಮತ್ತು ಆಕೆಗೆ ಊರಿನ ಪರವಾಗಿ ಹೃತ್ಪೂರ್ವಕ ಅಭಿನಂದನೆ. ಮುಂದೆ ಇನ್ನೂ ಚೆನ್ನಾಗಿ ಓದಿ ಒಳ್ಳೆಯ ಸಾಧನೆ ಮಾಡಲಿ ಅಂತ ಶುಭ ಹಾರೈಸಿ ಅಭಿಮಾನದ ಮಾತುಗಳನ್ನಾಡಿದ್ರು.
ನನ್ನ ಹೆಸರು ನಂಜುಂಡಸ್ವಾಮಿ ಅಂತ. ನಾನು ಗ್ರಾಮ ಪಂಚಾಯತ್ ಸದಸ್ಯ ತರಗನಹಳ್ಳಿ. ನನಗೆ ಈ ವಿಚಾರದಲ್ಲಿ ಏನು ಅನ್ನಿಸ್ತಾ ಇದೆ ಅಂದರೆ, ಇವತ್ತು ನಮ್ಮೂರು ಹುಡುಗಿ ಏನು ಸ್ಫೂರ್ತಿ ಆರುನೂರ ಇಪ್ಪತ್ತೈದಕ್ಕೆ ಆರುನೂರ ಇಪ್ಪತ್ತೈದು ಮಾರ್ಕ್ಸ್ಗಳನ್ನ ತೆಗೆದು ಇಡೀ ರಾಜ್ಯಕ್ಕೆ ಪ್ರಥಮ ಬಂದದ್ದು. ಇಡೀ ತಾಲೂಕು, ಜಿಲ್ಲೆ ಅಲ್ಲ, ಇಡೀ ಕರ್ನಾಟಕಕ್ಕೆ ನಮ್ಮ ತರಗನಹಳ್ಳಿಯನ್ನ ಹೆಸರನ್ನ ಕೊಂಡೊಯ್ದ್ಲು. ಮೊದಲನೇದಾಗಿ ಈ ಮಟ್ಟಕ್ಕೆ ಎಫರ್ಟ್ ಆಗ್ತಂತ ನಮ್ಮ ಎನ್ ಸ್ಫೂರ್ತಿಗೆ ನಮ್ಮ ಗ್ರಾಮಸ್ಥರ ಪರವಾಗಿ ಮತ್ತೆ ಇಲ್ಲಿ ನೆರೆದಿರ್ತಕ್ಕಂಥ ತಂಡದ ಪರವಾಗಿ ಹೃತ್ಪೂರ್ವಕವಾಗಿ ಅವಳನ್ನ ಸ್ವಾಗತಿಸ್ತೀನಿ. ಹಾಗೇನೆ ಇವತ್ತು ಗ್ರಾಮಾಂತರ ಪ್ರದೇಶದಲ್ಲಿ ಎಷ್ಟೋ ಮಕ್ಕಳು ತುಂಬಾ ಎಫರ್ಟ್ ಹಾಕ್ತಾರೆ. ಒಂದು ಬಡ ಕುಟುಂಬದಲ್ಲಿ ಹುಟ್ಟಿದ್ರು ಕೂಡ ನಮ್ಮ ಮಕ್ಕಳನ್ನ ಒಳ್ಳೆ ಎಜುಕೇಶನ್ ಕೊಡಿಸ್ಬೇಕು ಅಂತೇಳಿ ತುಂಬಾ ಎಫರ್ಟ್ ಹಾಕ್ತಾರೆ. ಆದ್ರೆ ಈ ಈ ತರ ಮನಸ್ಥಿತಿ ಇಟ್ಕೊಂಡು, ಈ ತರ ಟ್ಯಾಲೆಂಟ್ ಮೈಂಡ್ ಇಟ್ಕೊಂಡು ತಂದೆ ತಾಯಿಗೂ ಕೂಡ ಏನು ಟಾರ್ಚರ್ ಕೊಡ್ದೇನೆ ಅವಳ ಸ್ವಂತ ಪ್ರತಿಭೆಯಿಂದ ಎಲ್ ಕೆ ಜಿಯಿಂದ ನೋಡ್ತಾ ಇದ್ದೀನಿ ಇವಳನ್ನ, ಚಿಕ್ಕ ಪಾಪ ಇತ್ತಪ್ಪನಿಂದ ಅವತ್ತಿನಿಂದನೂ ಇವತ್ತು ಗಂಟು ಇದೇ ಎಫರ್ಟ್ ಆಗ್ತಾ ಇದ್ದಾಳೆ. ಇನ್ನು ಮುಂದಿನ ದಿನಗಳಲ್ಲೂ ಯಾವ ಹೈಯರ್ ಎಜುಕೇಶನ್ ಪಡೆದು ನಮ್ಮ ತರಗನಹಳ್ಳಿ ಕೀರ್ತಿ ಪತಾಕೆನ ಇಡೀ ರಾಜ್ಯಕ್ಕೆಲ್ಲ ರಾಷ್ಟ್ರ ಮಟ್ಟಕ್ಕೆ ಕೊಂಡೊಯ್ಲಿ ಅಂತ ಈ ಮೂಲಕ ತಮ್ಮೆಲ್ಲರ ಮುಖಾಂತರ ನಾನು ಮತ್ತೊಮ್ಮೆ ಅವಳನ್ನ ಆಶಿಸ್ತೀನಿ.
ಹೀಗೆ ಮಗಳ ಸನ್ಮಾನ ನೋಡಿ ಭಾವುಕರಾಗಿ ತಂದೆ ಟಿ ಎಸ್ ನಾಗೇಂದ್ರ ಹಾಗೂ ತಾಯಿ ಭಾಮಲತಾ ಮಾತನಾಡಿ, ಪರೀಕ್ಷೆ ಸಂದರ್ಭ ಮಗಳು ಅದೆಷ್ಟೋ ರಾತ್ರಿ ಮಲಗಿಲ್ಲ, ಸದಾ ಓದು ಓದು ಅಂತ ಅದರ ಬೆನ್ನ ಹಿಂದೆ ಬಿದ್ದ ಪರಿಣಾಮ ಶ್ರಮಕ್ಕೆ ಫಲ ಸಿಕ್ಕಿದೆ. ಮುಂದೆ ಅವಳು ಏನು ಓದುತ್ತಾಳೋ ಓದಲಿ, ಅದಕ್ಕೆ ನಮ್ಮ ಸಂಪೂರ್ಣ ಬೆಂಬಲ ಇರುತ್ತೆ ಅಂತ ಮಗಳ ಸಾಧನೆಗೆ ಧನ್ಯತರಾದ್ರು.
ನಾಗೇಂದ್ರ ಟಿ ಎಸ್ ಅಂತೇಳಿ, ತರಗನಹಳ್ಳಿ ಗ್ರಾಮ, ನಮ್ಮೂರಿಂದ ಒಂದು ಹದಿನೈದು ಕಿಲೋಮೀಟರ್ ಇದೆ. ಅಲ್ಲಿ ಹೋಗಿ ಮಗಳು ವಿದ್ಯಾಭ್ಯಾಸ ಮಾಡ್ತಿದ್ಲು. ಓದಲಿಕ್ಕೆ ವ್ಯಾನ್ ಏನು ವ್ಯವಸ್ಥೆ ಇರಲಿಲ್ಲ, ತುಂಬ ಕಷ್ಟ ಅನಿಸ್ತಿತ್ತು ಅವಾಗೆಲ್ಲ. ಅದು ಕಷ್ಟಪಟ್ಟು ವ್ಯವಸ್ಥೆ ಮಾಡ್ತಿದ್ವಿ, ಒಳ್ಳೆ ಪುಸ್ತಕ ಸಿಕ್ತು. ಜೊತೆಗೆ ನಮ್ಮ ಟೀಚರ್ಸ್ ಕಠಿಣ ಪರಿಶ್ರಮ ನಮ್ಮ ಮಗಳ ಒಂದು ಉತ್ತಮ ಅಂಕ ಬರೋಕ್ಕೆ ಕಾರಣ ಆಯಿತು. ನಮ್ಮದು ಎಷ್ಟೇ ಕಷ್ಟ ಇದ್ದರೂ ಮಗಳಿಗೆ ತೋರಿಸ್ತದ್ರೆ ನಾವು ಈಗಾಗಿ ಅವಳು ಕಾಣದ ರೀತಿ ಅವಳನ್ನ ಬೆಳೆಸಿರೋ ಹೊತ್ತಿಗೆ ಅವಳು ನಮ್ಮ ಪ್ರಾಬ್ಲಮ್ ಏನು ಅಂತ ಅರ್ಥ ಆಗಿಲ್ಲ, ಚೆನ್ನಾಗಿ ಬೆಳೆಸಿದ್ದೀವಿ. ಅದೇ ರೀತಿ ಅದಕ್ಕೆ ಉತ್ತರನ ಸರಿಯಾಗಿ ಕೊಟ್ಟಿಲ್ಲ ಸರ್. ತುಂಬ ಅಚ್ಚುಕಟ್ಟಾಗಿ ನೀಟಾಗಿ ಹರೀಶ್ ಸಾಹೇಬರು ತಕ್ಕದು ಟೀಚರ್ಸ್ ಎಲ್ಲ ಹೇಳಿ, ಮತ್ತು ಅವರ ಕಠಿಣ ಪರಿಶ್ರಮ, ನಮ್ಮ ಮಗಳ ಒಂದು ಪರಿಶ್ರಮ ಎಲ್ಲ ಸೇರಿ ಒಟ್ಟಿಗೆ ಪ್ರತಿಯೊಂದು ಒಂದು ಸಿಕ್ಸ್ ಟ್ವೆಂಟಿ ಫೈವ್ ಬರೋದಕ್ಕೆ ಸಂಪೂರ್ಣ ಸಹಕಾರ ಆಯಿತು ಸರ್. ನಮ್ಮ ತಮಿಳುನಾಡಿಂದ ರಮೇಶ್ ಸ್ವಾಮಿ ಆಗಲಿ ಅಥವಾ ನಮ್ಮ ಗ್ರಾಮ ಪಂಚಾಯತ್ ಉಪಾಧ್ಯಕ್ಷರು, ನಮ್ಮ ಇವರು ಮ್ಯಾಗಲ ಅಂಗಡಿ ಮಾಲೀಕರು, ಇನ್ನು ಅಕ್ಕಪಕ್ಕದ ಗ್ರಾಮಸ್ಥರು ಎಲ್ಲ ಬಂದಿದ್ದಾರೆ. ತಾಲೂಕಕ್ಕೆ ನಮ್ಮ ಸ್ಕೂಲವ್ರು ಬಂದಿರೋದು ನಮಗೆ ಅತ್ಯಂತ ಇನ್ನಷ್ಟು ಖುಷಿ. ಮತ್ತು ಅದು ಬಿ ಎ ಸಾಹೇಬರು ಬಂದಾರೆ ಅಂದರೆ ನಮ್ಮ ಪುಣ್ಯ ಸರ್ ಅವರು. ಅದನ್ನು ಅವಳಿಗೆ ಬಿಟ್ಟಿದ್ದೀವಿ ಸರ್. ಅವಳು ಮತ್ತು ಅವರ ಶಿಕ್ಷಕರು ಕೊಟ್ಟ ಮಾರ್ಗದರ್ಶನ ಯಾವ ರೀತಿ ಅವರು ಗೈಡೆನ್ಸ್ ಮುಂದಕ್ಕೆ ಹೋಗುವಂತಾರೆ ಆ ಮಾರ್ಗದಲ್ಲಿ ನಾನು ಕಳಿಸ್ತಿರ್ಬೇಕು. ನನಗಂತೂ ಅಂತ ಐಡಿಯಾ ಇಲ್ಲ ಸರ್.
ಹೀಗೆ ತಾನು ಓದಿದ ಶಾಲೆಯ ಮುಖ್ಯೋಪಾಧ್ಯಾಯರು, ಶಿಕ್ಷಕರು ಮತ್ತು ಕ್ಷೇತ್ರ ಶಿಕ್ಷಣಾಧಿಕಾರಿಗಳ ಕೈಯಲ್ಲಿ ಸನ್ಮಾನ ಸ್ವೀಕರಿಸಿ ಮಾತನಾಡಿದ ಸ್ಫೂರ್ತಿ, ನನಗೆ ತುಂಬಾನೇ ವಿಶ್ವಾಸ ಇತ್ತು ಆರುನೂರ ಇಪ್ಪತ್ತೈದಕ್ಕೆ ಆರುನೂರ ಇಪ್ಪತ್ತೈದು ಅಂಕ ಬರುತ್ತೆ ಅಂತ. ಆದರೆ ಹಿಂದಿಯಲ್ಲಿ ನಾಲ್ಕು ಅಂಕ ಕಡಿಮೆ ಬಂದಿತ್ತು. ಮರುಮೌಲ್ಯಮಾಪನಕ್ಕೆ ಹಾಕಿದಾಗ ನನ್ನ ಕನಸು ಈಡೇರಿತು. ಮುಂದೆ ಡಾಕ್ಟರ್ ಆಗುವ ಕನಸಿದೆ. ಅಪ್ಪ ಅಮ್ಮ ಹಾಗೂ ಶಾಲೆಯ ಎಲ್ಲ ಶಿಕ್ಷಕರು ಕೊಟ್ಟ ಸಲಹೆಯಿಂದ ಟಾಪರ್ ಆಗಿದ್ದೇನೆ ಅಂತ ಸಾಧನೆಯ ಗುಟ್ಟನ್ನ ಬಿಚ್ಚಿಟ್ರು.
ನನ್ನ ಹೆಸರು ಎನ್ ಸ್ಫೂರ್ತಿ ಅಂತ.
ಹ್ಮ್.
ನನ್ನ ಎಫರ್ಟ್ಗಿಂತ ನಮ್ಮ ಟೀಚರ್ಸ್ ಎಫರ್ಟ್ ಜಾಸ್ತಿ ಇತ್ತು. ನನ್ನ ಸ್ಟಾರ್ಟಿಂಗಿಂದ ನೀನು ಭಯ ಪಡಬೇಡ, ನೀನು ಔಟ್ ಆಫ್ ಔಟ್ ತೆಗ್ದೇ ತೆಗಿತೀಯ, ನೀನು ನೀನು ತೆಗಿಯೋ ನೀನು ಮಾಡೋ ಎಫರ್ಟಿಗೆ ನಿಂಗೆ ಖಂಡಿತ ಫಲ ಸಿಗುತ್ತೆ. ಜಸ್ಟ್ ಟೀಚರ್ಸ್ ಹೇಳಿದ ಗೈಡ್ನ ಫಾಲೋ ಮಾಡಿದ್ರೆ ಸಾಕು. ಅವರು ನಮಗೆ ತುಂಬ ಗೈಡ್ ಮಾಡ್ತಿದ್ರು. ಈವನ್ ಎಕ್ಸಾಮ್ ಸೆಂಟ್ರಿಗೆ ಹೋದಾಗಲೂ ಡೌಟ್ ಇದ್ದರೆ ಕೇಳಿ, ಅಲ್ಲೇ ನಮ್ಗೆ ಸಾಲ್ವ್ ಮಾಡಿ, ನಮ್ಗೆ ಧೈರ್ಯ ಹೇಳಿ, ಏನೂ ಆಗಲ್ಲ ಬರೀ ಅಂತ ಬಂದು ಸೆಂಟರಲ್ಲೂ ನಮಗೆ ಧೈರ್ಯ ಹೇಳಿ ಬಂದು ಬರೆಸ್ತಾಯಿದ್ರು. ಇನ್ನು ಅವರು ನಮಗೆ ಮಾರ್ನಿಂಗ್ ಫೈವ್ ಓ ಕ್ಲಾಕೆಲ್ಲ ಕಾಲ್ ಮಾಡಿ ನಮಗೂ ಎಫ್ ಸಿ ಏನಾದರೂ ಡೌಟ್ ಇದ್ದರೆ ಎಕ್ಸಾಮ್ಸ್ ಟೈಮಲ್ಲೂ ಕಾಲ್ ಮಾಡಿ ಕೇಳ್ತಾಯಿದ್ರು. ಈವನ್ ನಮಗೆ ಪ್ರಿಪ್ರೇಟರ್ಸ್ನು ಜಾಸ್ತಿ ಕೊಟ್ಟರು, ಅದರಲ್ಲೂ ತುಂಬ ಪ್ರಾಕ್ಟೀಸ್ ಮಾಡಿಸ್ತಿದ್ರು. ಬೇಗ ಸಿಲೆಬಸ್ನ ಮುಗಿಸಿ ಕ್ಲಾಸಸ್ಸಲ್ಲೇ ಪ್ರೀವಿಯಸ್ ಇಯರ್ ಕ್ವೆಶನ್ ಪೇಪರ್ಸ್ನು ಸಾಲ್ವ್ ಮಾಡಿಸ್ತಿದ್ರು. ಅದರಿಂದ ನಮಗೆ ಇನ್ನೂ ಟೈಮ್ ಸೇವ್ ಆಗಿ ಸೇವ್ ಆಯಿತು. ಮನೇಲಿ ನಾವು ಇನ್ನೂ ವರ್ಕ್ ಮಾಡೋಕ್ಕೆ ಈಸಿ ಆಗ್ತಾಯಿತ್ತು. ಜೊತೆಗೆ ಯಾವುದೇ ಟೀಚರ್ ಕೂಡ ಸಂಕೋಚ ಪಡಬೇಡ, ಎಷ್ಟೇ ಡೌಟ್ ಇದ್ದರೂ ಯಾವ ಸಮಯ ಆದರೂ ಪರವಾಗಿಲ್ಲ ಕಾಲ್ ಮಾಡು, ನಾವು ಇದ್ದೀವಿ, ನಾವು ಹೇಳ್ಕೊಡ್ತೀವಿ ಅಂತ ಧೈರ್ಯ ತುಂಬಿದ್ದಕ್ಕೆ ನಾವು ಈಸಿಯಾಗಿ six twenty five six twenty five score ಮಾಡಿ. ನಾನು ಏನೋ ಇಲ್ಲ ಏನೋ ಅಂತಂದಿಲ್ಲ, ಬಂದು ಅಷ್ಟೇ ಮನೇಲೂ ಅಷ್ಟೇ ಯಾರನ್ನೂ ಕರೆಸ್ತಾ ಇರಲಿಲ್ಲ, ಫುಲ್ ಸೈಲೆಂಟ್ ಆಗಿರ್ತಿತ್ತು ಅಕ್ಕಪಕ್ಕ. ಅಮ್ಮನೂ ಅಷ್ಟೇ ಯಾವ ಟಿ ವಿ ಸೀರಿಯಲ್ಸ್ ಏನೂ ನೋಡ್ತಾ ಇರಲಿಲ್ಲ. ಎಕ್ಸಾಮ್ಸ್ ಇದ್ದಾಗ ಅವಳು ಓದ್ಕೋಬೇಕು ಅಂತ ಅಂದ್ಬಿಟ್ಟು ನೈಬರ್ಹುಡ್ ಎಲ್ಲ ಫುಲ್ ಸೈಲೆಂಟ್ ಆಗಿ ನನಗೆ ತುಂಬ ಸಪೋರ್ಟ್ ಮಾಡಿದ್ರು.
ಯಾವ ಸಬ್ಜೆಕ್ಟ್ ಈಸಿ ಅನಿಸಿತ್ತು, ಯಾವ ಸಬ್ಜೆಕ್ಟ್ ಕಷ್ಟ ಅನಿಸಿತ್ತು, ಯಾವ ಥರ ಬ್ಯಾಲೆನ್ಸ್ ಮಾಡಿದ್ರಿ ಎಲ್ಲ ಸಬ್ಜೆಕ್ಟ್ನ ಅಂತ?
ಸೋಷಿಯಲ್ ನನಗೆ ಕಷ್ಟ ಅನ್ಸಿತ್ತು, ಯಾಕಂದರೆ ತರ್ಟಿ ತ್ರೀ ಚಾಪ್ಟರ್ಸ್ ಇತ್ತು, ಅದನ್ನ ಕವರ್ ಮಾಡೋದು ಕಷ್ಟ ಅಂತ ಅಂದ್ಕೊಂಡಿದ್ದೆ. ಬಟ್ ಅದು ಈಸಿ ಅಂದರೆ ನನಗೆ ಮ್ಯಾಥ್ಸ್ ಈಸಿ ಅಂತ ಇಷ್ಟಪಡ್ತೀನಿ ನಾನು, ಯಾಕಂದರೆ ಪ್ರಾಬ್ಲಮ್ನ ಸಾಲ್ವ್ ಮಾಡೋಕ್ಕೆ ನನಗೆ ತುಂಬ ಇಷ್ಟ ಇದೆ. ಇನ್ನು ಎಲ್ಲ ಸಬ್ಜೆಕ್ಟ್ನು ಈಕ್ವಲ್ ಆಗಿ ಟ್ರೀಟ್ ಮಾಡಬೇಕು, ಇಲ್ಲಾಂದರೆ ಸಿಕ್ಸ್ ಟ್ವೆಂಟಿ ಫೈವ್ ತೆಗೆಯೋದಕ್ಕಾಗಲ್ಲ. ಎಲ್ಲದಕ್ಕೂ ಈಕ್ವಲ್ ಆಗಿ ಟೈಮ್ ಕೊಟ್ಟೆ, ಸೊ ಅದಕ್ಕೆ ಈಸಿಯಾಗಿ ಕವರ್.
ಅಂದರೆ ಎಕ್ಸಾಮ್ ಮುಂಚೆನೇ ನಿರೀಕ್ಷೆ ಮಾಡಿದ್ರ ಸಿಕ್ಸ್ ಟ್ವೆಂಟಿ ಫೈವ್ ಬರುತ್ತೆ ಅಂತ?
ನಾನು ಟೆಂತ್ ಸ್ಟಾರ್ಟಿಂಗಿಂತ ಮುಂಚೆನೇ ಸಿಕ್ಸ್ ಟ್ವೆಂಟಿ ಫೈವ್ ತಗೋಬೇಕು ಅಂತಲೇ ಸ್ಟಾರ್ಟಿಂಗ್ ನಾನು ವರ್ಕ್ ಮಾಡಿದ್ದು, ಅದಕ್ಕೆ ನಾನು.
ಓಕೆ, ಏನು ಅನಿಸ್ತಾ ಇದೆ ಇವತ್ತು ಎಲ್ಲರೂ ಬಂದು ಸನ್ಮಾನ ಮಾಡಿದ್ದಾರೆ, ಏನು ಅನಿಸ್ತಾ ಇದೆ ಅಂತ?
ಖುಷಿ ಆಗ್ತದೆ ಅಂದರೆ ನಾನು ಎಕ್ಸ್ಪೆಕ್ಟ್ ಮಾಡಿದ ಮಾರ್ಕ್ಸ್ ಬರ್ತಲ್ಲ ಅನ್ನೋದು ಅದು ಇನ್ನೊಂದು ಸ್ವಲ್ಪ ಖುಷಿ.
ಫ್ಯೂಚರ್ ಏನು ಕನ್ಸುಗಳನ್ನ ಇಟ್ಕೊಂಡಿದ್ದೀರಾ, ಏನು ಓದಬೇಕು ಅಂದ್ಕೊಂಡಿದ್ದೀರಾ?
ಮೆಡಿಕಲ್ ಮಾಡಬೇಕಂತ ಇದ್ದೀನಿ.
ಓ, ಮೆಡಿಕಲ್ ಮಾಡಬೇಕು. ಓಕೆ. ಈ ಸಂದರ್ಭ ಸಿಟಿಸನ್ಸ್ ಶಾಲೆಯ ಎಎಚ್ಎಂ ಸತೀಶ್ ಭಟ್, ದೈಹಿಕ ಶಿಕ್ಷಣ ನಿರ್ದೇಶಕರಾದ ಚಿಕ್ಕನಾಯಕ, Tharaganahalli ಗ್ರಾಪಂ ಅಧ್ಯಕ್ಷ ಮಂಜುನಾಯಕ, ನ್ಯಾಯಬೆಲೆ ಅಂಗಡಿಯ ಟಿಎಂ ಬಸವರಾಜು, ಯಜಮಾನರುಗಳಾದ ಗೋಪಾಲ್ ನಾಯಕ, ರಾಜೇಂದ್ರ, ರಾಜಣ್ಣ ಆರಾಧ್ಯ ಸೇರಿದಂತೆ ಇನ್ನಿತರರು ಉಪಸ್ಥಿತರಿದ್ದರು.